ಹೋಳಿ ಹಬ್ಬದ ಪ್ರಯುಕ್ತವಾಗಿ ಶಾಂತಿ ಸಭೆಗೆ ನಮ್ಮನ್ನೆಲ್ಲ ಆಹ್ವಾನ ಆಗಿದೆ. ತಾವು ಹಿರಿಯರು, ಇಳಕಲ್ ನಗರದ ಹಿರಿಯರು ಏನು ಮಾಡಿದ್ರು, ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನ ಪೊಲೀಸ್ ಇಲಾಖೆಗೆ ಕೊಟ್ಟರು. ಮೊಟ್ಟ ಮೊದಲನೇದಾಗಿ ಇಬ್ರು ಯುವಕರು ಹೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು, ಇದು ಒಂದು ಸಾಂಸ್ಕೃತಿಕ ಹಬ್ಬ. ಸಾಂಸ್ಕೃತಿಕ ಹಬ್ಬ ಅಂತಂದ್ರೆ ಯಾವ ರೀತಿಯಪ್ಪ ಅಂತಂದ್ರೆ ವರ್ಷಾನುಗಟ್ಲೆ ಮಾತು ಬಿಟ್ಟಿರ್ತಾರೆ, ವರ್ಷಾನುಗಟ್ಲೆ ಅವ್ರು ಒಬ್ರಿಗೊಬ್ರು ಮಾತಾಡ್ತಿರಂಗಿಲ್ಲ. ಹಿಂಗ ಮುಟ್ಟಿ ಒಂದ್ ಗಲ್ಲಕ್ ಮುಟ್ಟಿ ಹಚ್ಚೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ, ಆಯ್ತು ನನ್ನಲ್ಲಿರುವಂತ ಸಿಟ್ಟನ್ನ ನೀ ಕಳ್ಕೊ, ನಿನ್ನಲ್ಲಿ ಸಿಟ್ಟನ್ನ ನಾನ್ ಕಳ್ಕೊ, ನಾವು ನಿನ್ ಒಂದೇ ಅನ್ನುವಂಥ ಒಂದು ಭಾವನೆ ಒಂದು ಮೂಡ್ಲಿ ಅನ್ನುವಂಥ ಒಂದು ಭಾವೈಕ್ಯತೆಯ ಸಂಕೇತಕ್ಕೋಸ್ಕರ ಹೋಳಿ ಹಬ್ಬವನ್ನ ಮಾಡಿರ್ತೀವಿ. ಆಮೇಲೆ ಕಾಮ ದಹನ ಮಾಡೋದ್ರಿಂದ ನಾವು ಏನು ನಮ್ಮಲ್ಲಿರುವ ಕೆಟ್ಟ ಮತ್ಸರ ಗುಣಗಳೆಲ್ಲ ಸುಟ್ಟು ಹೋಗ್ಲಿ, ಅವತ್ತು ಸುಟ್ಟು ಹೋಗಿ ಒಂದು ಹೊಸ ಒಂದು ಇದಕ್ಕೆ ನಾಂದಿ ಆಗ್ಲಿ ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಕಾಮದಹನವನ್ನ ಮಾಡುವಂತ ಒಂದು ಪ್ರಕ್ರಿಯೆ ಹಿರಿಯರು ರೂಢಿಸ್ಕೊಂಡ್ ಬಂದಿರ್ತಾರೆ. ಅವಂತೆ ಬಿಟ್ಟು ಒಂದು ಒಳ್ಳೆಯವರಾಗಿ ನಾವು ಮುಂದೆ ಬದುಕೋಣ ಅನ್ನುವಂಥಕ್ಕೋಸ್ಕರ ಪ್ರತಿಯೊಂದು ಹಬ್ಬದ ಹಿಂದೆನೂ ಕೂಡ ಒಂದೊಂದು ವಿಶೇಷವಾದಂತಹ ಕಾರಣ ಇರ್ತದೆ. ಅದೇ ರೀತಿಯಾಗಿ ಪವಿತ್ರ ರಂಜಾನ್ ಹಬ್ಬನೂ ಕೂಡ ಬರ್ತಾ ಇದೆ. ಮುಸ್ಲಿಂ ಬಾಂಧವರು ತಿಂಗಳಾನ್ಗಟ್ಲೆ ಉಪವಾಸ ಇದ್ದು ಎಲ್ಲ ದೇಶಕ್ಕೆ ಒಳ್ಳೇದಾಗ್ಲಿ ಅನ್ನುವಂಥ ಒಂದು ಮನೋಭಾವನೆಯನ್ನು ಇಟ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಉಪವಾಸ ಇದ್ದು ಒಂದು ರಂಜಾನ್ ಹಬ್ಬವನ್ನು ಕೂಡ ಆಚರಿಸ್ತಾ ಇದ್ದಾರೆ. ಎರಡು ಧರ್ಮದ ಒಂದು ಮಹಾನ್ ಹಬ್ಬಗಳು ಒಂದೇ ಸಂದರ್ಭದಲ್ಲಿ ಬಂದಿದೆ. ಅದು ಒಂದು ಈ ಒಂದು ದೇಶದ ಒಂದು ಸಾಂಸ್ಕೃತಿಕ ಒಂದು ಸಂಕೇತ ಆಗಿದೆ. ಎಲ್ಲರೂ ಕೂಡ ಒಂದು ಈ ದೇಶದಲ್ಲಿ ನಾವು ಅಣ್ಣ ತಮ್ಮಂದ್ರಂತೆ ಏನು ಭಾವೈಕ್ಯತೆಯ ಒಂದು ಸಂಕೇತದಿಂದ ಬಾಳ್ತೇವೆ. ಮೊನ್ನೆ ನಾವು ನೋಡಿದ್ವಿ, ಒಂದು ಸೈಯದ್ ಮುರ್ತಜಾ ಖಾದ್ರಿ ಅವರ ಒಂದು ಉರುಸಾಯ್ತು. ಅದು ಕೇವಲ ಮುಸ್ಲಿಂ ಧರ್ಮೀಯರು ಇರಲಿಲ್ಲ, ಮುಸ್ಲಿಂ ಧರ್ಮೀಯರಿಗಿಂತ ಹೆಚ್ಚಾಗಿ ಅನ್ಯ ಧರ್ಮೀಯರು ಕೂಡ ಒಂದು ಭಕ್ತಿಪೂರ್ವಕದಿಂದ ಆ ಒಂದು ಉರುಸಿನಲ್ಲಿ ಭಾಗವಹಿಸಿದ್ರು.
ಹಲೋ,
ಇದೊಂದು ಕೋಮು ಸೌಹಾರ್ದತೆಯ ಒಂದು ಸಂಕೇತ ಇಳಕಲ್ ನಗರ ಆಗಿದೆ.
ಅದು ಪೀಸ್ ಮೀಟಿಂಗ್ ಇತ್ತಲ್ಲ, ಬರ್ತಾರಂತ ಮಾಡಿದ್ದೆ.
ಅದಕ್ಕೋಸ್ಕರ ಎರಡು ಗ್ರಾಮ ದೇವತೆಗಳೇನಿದ್ದಾರೆ ಎಲ್ಲರೂ ಕೂಡ ನಾವು ಒಂದೇ ಅನ್ನುವಂತಹ ಭಾವನೆ, ಸೂಫಿ ಮತ್ತು ದುಃಖಿ ಸಂತರ ನಾಡಿದೆ ಮತ್ತು ಎಲ್ಲರೂ ಕೂಡ ಭಾವೈಕ್ಯತೆಯನ್ನ ಈ ಇಬ್ಬರು ಸಂತರು ಕೂಡ ಸಾರಿದ್ದಾರೆ.
ಅವ್ರ ಹೆಸರು ಹಾಂ ಚೆನ್ನಾಗಿತ್ತು ರೀ. ಏನೋ ನೀವು ಮಾತಾಡಕತ್ತಾರ ಅವರು ನೀವೇ
ನಾವೆಲ್ಲರೂ ಕೂಡ ಒಂದೇ ಅನ್ನುವಂತಹ ಮನೋಭಾವನೆಯಿಂದ ಒಂದು ಇಳಕಲ್ ನಗರದಲ್ಲಿ ಬೆಳೀತಾ ಬಂದಿದ್ದೀವಿ.
ಆಯ್ತು ಆಯ್ತು, ಆರಾಮ್ ತಗೋರಿ.
ಈ ಹಿರಿಯರು ನಮಗೆ ಕೆಲವೊಂದಿಷ್ಟು ಆಶ್ವಾಸನೆಗಳನ್ನ ನೀಡಿದರು. ಏನು ಸಣ್ಣ ಪುಟ್ಟ ವಿಚಾರಗಳಿದ್ರೆ ನಾವೇ ಬಗೆಹರಿಸ್ಕೋತೀವಿ ಸರ್ ಅಂತ. ಅದು ಹಿರಿಯರು ಮಾಡುವಂತ ಹಿರಿತನ ಮತ್ತು ಹಿರಿಯರು ಹೇಳುವಂತ ಒಂದು ಬುದ್ಧಿ ಹೇಳುವಂತ ಒಂದು ಅದು ಹಿರಿಯರು ಮತ್ತು ಪೊಲೀಸರು ಒಂದು ನಡುವೆ ಒಂದು ಒಳ್ಳೆಯ ಸಂಬಂಧ ಇರುವಂತದ್ದು ಅವಶ್ಯಕತೆ ಇದೆ. ಒಂದು ಸಣ್ಣ ಸಣ್ಣ ವಿಚಾರದಲ್ಲಿ ನಾವು ಅವ್ರನ್ನ ತಿಳಿಸಿ ಮಾಡಿ ಬುದ್ಧಿ ಹೇಳದಪ್ಪ ಅಂತಂದ್ರೆ ಮುಂದೆ ಆಗುವಂತಹ ಒಂದು ದೊಡ್ಡ ದೊಡ್ಡ ಅನಾಹುತಗಳನ್ನ ನಾವು ತಡೆಗಟ್ಟಬಹುದು ಅಂತ ಹಿರಿಯರು ಕೂಡಿಸಿ ಹೇಳ್ತಾರೆ. ಹಂಗೆ ಮಾಡಬಾರ್ದು, ಇದು ಮಾಡಿದ್ರೆ ಹಿಂಗಾಗ್ತದೆ, ನೋಡಿ ಅಂತ ಹೇಳ್ತಾರೆ. ಅವ್ರು ಕಳ್ಳ ಯಾವ ರೀತಿ ಕಳ್ಳ ಆಗ್ತಾರಪ್ಪ ಅಂತಂದ್ರೆ, ಒಂದು ಸಣ್ಣ ಚರ್ಗಿ ಕದಿದ್ರಿಂದ ಕಳ್ಳತನ ಸ್ಟಾರ್ಟ್ ಮಾಡ್ತಾರೆ. ಸಣ್ಣ ಚರ್ಗಿ ಕದಿ ಬ್ಯಾಕ್ಗ್ರೌಂಡ್ ನೋಡ್ರಿ, ಅವ್ರು ದೊಡ್ಡ ಕಳ್ಳ ಆಗ್ಬೇಕಪ್ಪ ಅಂತಂದ್ರೆ ಸಣ್ಣ ಸಣ್ಣ ವಿಚಾರಗಳು, ಅಂತ ಸಣ್ಣ ಸಣ್ಣ ವಿಚಾರಗಳಲ್ಲಿ ನಮ್ಮ ಹಿರಿಯರು ತಿದ್ದಿ ಬುದ್ಧಿ ಹೇಳುವಂಥ ಒಂದು ಇದರಲ್ಲಿ ಈ ಒಂದು ಹಿರಿಯರ ಪಾತ್ರನೂ ಕೂಡ ಬಹಳ ಮಹತ್ವದಾಗಿದೆ. ಅದಕ್ಕೆ ಈಗಿನ ಒಂದು ಯುಗದಲ್ಲಿ ತಾವು ಕೂಡ ಒಂದು ಚಿಕ್ಕ ವಯಸ್ಸಿನ ಒಂದು ಬಿಸಿ ರಕ್ತದ ಯುವಕರಿಗೆ ಬುದ್ಧಿವಾದವನ್ನು ಹೇಳುವಂತಹ ಕರ್ತವ್ಯವನ್ನ ನಾವು ನೀವು ಎಲ್ಲರೂ ಕೂಡಿ ಮಾಡಬೇಕಾದಂತಹ ಒಂದು ಸಂದರ್ಭ ಈ ಒಂದು ಸಮಾಜದಲ್ಲಿದೆ. ಅದಕ್ಕೋಸ್ಕರ ನಾವು ಕೂಡ ಈ ಒಂದು ವೇದಿಕೆ ಮೂಲಕ ಆಶ್ವಾಸನೆಯನ್ನು ಕೊಡ್ತೀವಿ. ಏನು ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ ಅವರಿಗೆ ತಿದ್ದಿ ಬುದ್ಧಿ ಹೇಳುವಂಥ ಕೆಲಸ ಕಾರ್ಯಗಳನ್ನ ನಾವು ಈ ನಮ್ಮ ಪೊಲೀಸ್ ಠಾಣೆ ವತಿಯಿಂದ ಒಂದು ಸಾರ್ವಜನಿಕರ ಸಹಕಾರದೊಂದಿಗೆ ಅದನ್ನು ನೆರವೇರಿಸಿಕೊಡ್ತೀವಿ ಅಂತ ಹೇಳಿ ಹೇಳ್ತೀವಿ. ಬೇರೆ ಸಿಬ್ಬಂದಿಗಳನ್ನು ಕೂಡ ಈ ಒಂದು ನಗರಕ್ಕೆ ಅವತ್ತಿನ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ನೀಡಿದ್ದಾರೆ. ಆದರೂ ಕೂಡ ಈಗ ತಾನೇ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ತಿಳಿಸಿದ್ರು. ಎಕ್ಸಾಮ್ ಇದೆ ಸರ್, ಎಕ್ಸಾಮ್ ಇದೆ, 8 ಗಂಟೆ ನಂತರ ಓದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನಾವು ಕೂಡ ಮತ್ತು ಕ್ರೈಮ್ ಪೊಲೀಸರು ನಾವು ರುಟೀನ್ ವೈಸ್ ಇವತ್ತಿನಿಂದ ಅಬ್ಸರ್ವ್ ಮಾಡಿಕೊಂಡು 8 ಗಂಟೆ ನಂತರ ಆದಷ್ಟು ಬುದ್ಧಿವಾದವನ್ನು ಹೇಳಿ ಅವರಿಗೆ ಮನೆ ಕಳಿಸುವಂಥ ಕೆಲಸಗಳನ್ನು ಕೂಡ ನಮ್ಮ ಠಾಣಾ ವತಿಯಿಂದ ಮಾಡ್ತೀವಿ. ಯಾರೋ ಒಂದು ಪೆಟ್ರೋಲಿಂಗ್ ಇವತ್ತಿನಿಂದನೂ ಕೂಡ ಹೋಳಿ ಹಬ್ಬ ಮುಗಿಯೋವರೆಗೂ ಒಂದು ಪೆಟ್ರೋಲಿಂಗ್ ವೆಹಿಕಲ್ ಅನ್ನು ಬಿಡ್ತೀವಿ. ಮತ್ತೆ ಈಗ ನೈಟ್ ರೌಂಡ್ ಕೂಡ ನಾವು ಕಟ್ಟುನಿಟ್ಟಾಗಿ 5 ಗಂಟೆವರೆಗೂ ಮಾಡ್ತಾ ಇದ್ವಿ. ಈಗ ತಾವು ಹೇಳಿದ್ರಿ ನೈಟ್ ರೌಂಡ್ ಸಿಬ್ಬಂದಿ ಯಾವ ರೀತಿ ಇದೆಯಪ್ಪ ಅಂತಂದ್ರೆ ನಮ್ದು ಆನ್ಲೈನ್ ಇದೆ. ನಾವು ಯಾವ ಜಾಗಕ್ಕೆ ಹೋಗ್ತೀವಿ ಆ ಜಾಗಕ್ಕೆ ಪಂಚ್ ಮಾಡಲೇಬೇಕಾದಂಥ ಅನಿವಾರ್ಯತೆ ನಮ್ಮ ಪೊಲೀಸ್ ಸಿಬ್ಬಂದಿಗಿದೆ. ಅಲ್ಲಿ ಎಲ್ಲೋ ಮಲ್ಕೊಂಡು ಹೋಗಿ ಆ ರೀತಿ ಮಾಡೋಕ್ಕಾಗಲ್ಲ. ನಾವು 25 ಪಂಚ್ ಇರ್ತಾ ಇದ್ದೀವಿ ಬೀಟಲ್ಲಿ, ಆ ಬೀಟಲ್ಲಿ 25 ಪಂಚ್ಗಳನ್ನು ನಾವು ಪಂಚ್ ಮಾಡಲೇಬೇಕು. ಮತ್ತೆ ಇನ್ನು ಕಳ್ಳತನ ಪ್ರಕರಣಗಳನ್ನ ಭೇದಿಸುವ ನಿಟ್ಟಿನಲ್ಲಿ ಕೂಡ ಕೆಲವೊಂದು ಕಾರ್ಯಗಳಾಗ್ತಾ ಇದ್ದಾವೆ, ಅದು ನಿಮಗೆ ಗೊತ್ತಾಗ್ತದೆ. ಅದಕ್ಕೋಸ್ಕರ ನಮ್ಮಿಂದ ಏನು ಮುಖ್ಯವಾಗಿ ಈ ಸಾರ್ವಜನಿಕರ ಸಹಕಾರ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಕೆಲವೊಬ್ರು ಯಾರೋ ನೋಟ್ ಹಾಕಿದ್ರು, ಪೊಲೀಸ್ ಠಾಣೆಗೆ ಬಂದು 6 ತಿಂಗಳಾದ ನಂತರ ಕಂಪ್ಲೇಂಟ್ ಕೊಟ್ರೆ ಆ ರೀತಿ ಏನಿರಲ್ಲ. ಏನೇ ಕಂಪ್ಲೇಂಟ್ ಇದ್ರೂ ಕೂಡ ಮುಕ್ತವಾಗಿ ಪೊಲೀಸ್ ಠಾಣೆಗೆ ಬಂದು ತಾವು ಕಂಪ್ಲೇಂಟ್ ಅನ್ನ ದರ್ಜ್ ಮಾಡ್ಬೋದು. ಕಳ್ಳತನ ಪ್ರಕರಣ ಆಗಿರ್ಬೋದು, ಇನ್ನಿತರ ಪ್ರಕರಣ ಆಗಿರ್ಬೋದು, ಅವ್ರು ನಮ್ಮ ಗಮನಕ್ಕೆ ಬಂದ್ರೆ ಅಟ್ಲೀಸ್ಟ್ ಅವ್ರುಗಳನ್ನ ತಡೆಗಟ್ಟಲಕ್ಕ ಇದಾಗಿರ್ಬೋದು. ಸಣ್ಣ ಪುಟ್ಟ ವಿಚಾರಗಳಿದ್ರೆ ಸಣ್ಣ ಪುಟ್ಟ ಇದ್ರ ಲೆವೆಲಲ್ಲಿ ಅವುಗಳನ್ನು ಬಗೆಹರಿಸುವಂತ ಕೆಲಸಗಳನ್ನು ನಾವು ನಿಷ್ಠಾವಂತರಾಗಿ ಮಾಡ್ತೀವಿ. ಅದಕ್ಕೆ ಯಾವುದೇ ವಿಚಾರಗಳಿದ್ರೆ ತಮ್ಮಲ್ಲೇನೆ ಇಟ್ಕೊಳ್ಳದೆ ಕೆಲವೊಂದಿಷ್ಟು ವಿಚಾರಗಳನ್ನ ಪೊಲೀಸ್ ಠಾಣೆಗೆ ಹಂಚ್ಕೋರಿ. ಹಂಚ್ಕೊಂಡು ಮತ್ತೆ ಏನಾದರೂ ವಿಷಯಗಳಿದ್ರೆ ಗೌರ್ಮೆಂಟ್ ನಂಬರ್ ತಮ್ಮಲ್ಲಿ ಯಾವುದೇ ರೀತಿ ಇದೆ ಇಮಿಡಿಯೇಟ್ ಆಗಿ ತಿಳಿಸಿ, ನಾವು ಯಾರಾದರೂ ಬಂದು ಅಲ್ಲಿ ಅಟೆಂಡ್ ಮಾಡಿ ಆ ಒಂದು ಪರಿಸ್ಥಿತಿಯನ್ನು ತಿಳಿಗೊಳಿಸುವಂತ ಕಾರ್ಯವನ್ನ ಈ ನಮ್ಮ ಇಲಾಖೆ ವತಿಯಿಂದ ನಾವು ಮಾಡ್ತೇವೆ. ಅದಕ್ಕೋಸ್ಕರ ಈ ಒಂದು ಶಾಂತಿ ಸಭೆಯ ಮೂಲಕ ನಾವು ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ ಅಂತಪ್ಪ ಅಂತಂದ್ರೆ ಸಾರ್ವಜನಿಕರ ಸಹಕಾರ ಅನ್ನುವಂಥದ್ದು ಬಹಳ ಮುಖ್ಯವಾಗ್ತದೆ. ಅದಕ್ಕೆ ಏನು ಸಣ್ಣ ಪುಟ್ಟ ವಿಚಾರಗಳಿದ್ರೆ ಮುಕ್ತವಾಗಿ ನಮ್ಮ ಗೌರ್ಮೆಂಟ್ ನಂಬರ್ಗೆ ಹಂಚ್ಕೋಬೇಕು. ಹಂಚ್ಕೊಂಡು ಆ ಒಂದು ನಾವು ಏನು ಒಂದು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಏನು ತೊಂದರೆಗಳಾಗ್ತಾ ಇರ್ತವೆ, ಆ ತೊಂದರೆಗಳನ್ನ ನಾವು ನೀವು ಎಲ್ಲರೂ ಕೂಡಿ ಬಗೆಹರಿಸೋಣ. ಬಗೆಹರಿಸೋ ಒಂದು ಶಾಂತ ಮತ್ತು ಸೌಹಾರ್ದಯುತವಾದಂತಹ ಒಂದು ಇಳಕಲ್ ನಗರವನ್ನ ಕಟ್ಟಲಿಕ್ಕೆ ನಮ್ಮೆಲ್ಲರೂ ಸಹಕಾರ ಕೂಡ ಅವಶ್ಯಕ ಆಗ್ತದೆ.
ಮತ್ತೆ ಇನ್ನೊಂದು ವಿಚಾರ ಹೇಳಿದ್ರೆ ವಾರ್ನಿಸು ಮತ್ತೆ ಈ ರೀತಿ ಅಪಾಯಕಾರಿ ಬಣ್ಣಗಳನ್ನ ಅಳವಡಿಸ್ತಾರೆ ಅಂತ ಹೇಳಿ ಈಗಾಗಲೇ ಒಂದು ನಾವು ಮುನ್ಸಿಪಾಲ್ಟಿ ಆಗಿರ್ಬೋದು, ಇವ್ರಿಗೆ ಆಗಿರ್ಬೋದು, ಅವ್ರಿಗೊಂದು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಅದು ಯಾವ ರೀತಿ ಆ ರೀತಿ ಇದು ಇದೆ ಅಂತ ಹೇಳಿ ಅಂಗಡಿಕಾರರಿಗೆ ಕೆಲವೊಂದು ನೋಟಿಸ್ಗಳನ್ನು ಕೊಡ್ತೀವಿ. ಪರಿಸರ ಸ್ನೇಹಿ ಮತ್ತು ಯಾವ ರೀತಿ ಅದು ಏನು ಕೆಮಿಕಲ್ ರಹಿತವಾದಂಥ ಬಣ್ಣಗಳನ್ನ ಉಪಯೋಗ ಮಾಡೋಕ್ಕೆ ಕೆಲವೊಂದು ಸೂಚನೆಗಳನ್ನ ನಾವು ಪೊಲೀಸ್ ಠಾಣೆ ವತಿಯಿಂದ ಈಗಾಗಲೇ ನೀಡ್ತೀವಿ. ನೀಡಿದ ನಂತರ ಇನ್ನು ರಂಜಾನ್ ಹಬ್ಬನೂ ಕೂಡ ಬರ್ತಾ ಇದೆ. ಇಲ್ಲಿ ಹೋಳಿ ಹಬ್ಬವನ್ನು ಆಚರಿಸ್ಬೇಕಾದ್ರೆ ಕೆಲವೊಂದಿಷ್ಟು ವಿಷಯಗಳನ್ನ ಗಮನ ಹರಿಸ್ಬೇಕು. ಅವರು ಮುಕ್ತ ಮನಸ್ಸಿನಿಂದ ಆಡ್ತಿದ್ರೆ ತಾವು ಕೂಡ ಆಡಬಹುದು. ಮುಕ್ತ ಮನಸ್ಸಿನಿಂದ ಈಗ ನೋಡ್ರಿ, ರಂಜಾನ್ ಹಬ್ಬಲ್ಲಿ ನಮ್ಗೆ ಬಿಡ್ತಾರ, ಅವ್ರು ಒಯ್ದು ಸುರ್ಕುಂಬ ಕುಡಿಸ್ತಾರೆ, ಊಟ ಮಾಡಿಸ್ತಾರೆ. ಬ್ಯಾಡ ಬೇಡ ಅಂದ್ರೂ ನಮ್ಗೆ ಏಳೆಂಟು ಮನೆ ಆಗ್ತೀವಿ. ಹೌದಾ? ಅದು ನಡೆದುಕೊಂಡಂತ ಪರಂಪರೆ ನಮ್ಮ ಭಾರತೀಯ ಒಂದು ಸಂಸ್ಕೃತಿ ಇಲ್ಲಿ ಒಂದು ಇದರಲ್ಲಿ ನಡೆದಿದೆ. ಮುಕ್ತವಾಗಿ ಮನಸ್ಸಿನಿಂದ ಆಡಿದ್ರೆ ಆ ಹಬ್ಬವನ್ನ ಆಚರಿಸ್ಲಿ. ಆದ್ರೆ ಯಾರಿಗೂ ಕೂಡ ಈ ಎಕ್ಸಾಮ್ ಹೋಗ್ತಿರ್ತಾರೆ, ಅವ್ರಿಗೆ ಫೋರ್ಸೇಬಲ್ ಹಚ್ಚಿದ್ರೆ ಬಣ್ಣ ಆಡಬಾರ್ದು ಅನ್ನುವಂಥ ಮನೋಭಾವನೆ ಅವರಲ್ಲಿ ಇರಲ್ಲ. ಅಲ್ಲಿ ಎಕ್ಸಾಮ್ ಬರ್ದಾಗ ಏನಾದರೂ ಹೊಲಸಾಗ್ಬೋದು ಅಥವಾ ತೊಂದರೆ ಆಗ್ಬೋದು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ನಮ್ಗೆ ಹಚ್ಚಬೇಡ್ರಿ ಅಂತ ಹೇಳ್ತಾರೆ. ಹೌದಾ? ಎಲ್ಲರೂ ಕೂಡ ಆಡ್ಬೇಕಂತಿರ್ತೀವಿ, ನಮಗೂ ಯೂನಿಫಾರ್ಮ್ ಇಲ್ಲ, ನಮಗೂ ಆಡ್ಬೇಕಂತಿರ್ತೀವಿ. ಹೌದಾ? ಅದು ಕೆಲವೊಂದು ಕಟ್ಟುನಿಟ್ಟಿರ್ತದೆ, ಯೂನಿಫಾರ್ಮ್ ಮೇಲೆ ಹಚ್ಚಬಾರ್ದು. ಹೌದಾ? ಅದಕ್ಕೆ ಒಂದು ಈ ರೀತಿ ಕೆಲವೊಂದು ಎಷ್ಟು ನಿರ್ಬಂಧಗಳಿರ್ತಾವ, ನಿರ್ಬಂಧಗಳನ್ನು ಹೊರತುಪಡಿಸಿದ್ರೆ ಎಕ್ಸಾಮ್ ಹೋಗೋರಾಗಿರ್ಬೋದು, ಕೆಲವೊಬ್ರು ಎಲ್ಲರೂ ಬ್ಯಾಂಕ್ ಜಾಬ್ ಇರ್ತವೆ, ಕೆಲವೊಬ್ರು ಸರ್ಕಾರಿ ನೌಕರಿಗೆ ಹೋಗ್ತಾರೆ, ಕೆಲವೊಬ್ರು ಇನ್ನೊಂದು ಎಲ್ಲೋ ಕಾರ್ಯಗಳಿಗೆ ಹೋಗ್ತಾರೆ. ಅದಕ್ಕೆ ಈಗಿನ ಒಂದು ಸಂದರ್ಭದಲ್ಲಿ ಅವಾಗ ಹೆಂಗಿತ್ತಪ್ಪ ಅಂತಂದ್ರೆ ಎಲ್ಲರೂ ಹೊಲ ಮನೆ ಕೆಲಸ ಮಾಡ್ತಿದ್ರೆ ಹಿಡಿದು ಎಳ ಹಾಕಿದ್ರೆ ಮತ್ತೆ ಒಯ್ದು ಎಲ್ಲ ಜಾಕೆ ಹಾಕಿ ಮಾಡಿ ಮತ್ತೆ ಹೋಗ್ತಿದ್ರು. ಅದು ನಮ್ಮ ಪದ್ಧತಿ. ಆ ರೀತಿ ಒಂದು ಈಗ ಏನಾಗಿದೆ, ಯುಗ ಬೆಳೆದಂಗೆ ಏನಾಗಿದೆ, ಕೆಲಸ ಕಾರ್ಯದ ಒತ್ತಡದೊಳಗೆ ಎಲ್ಲರೂ ಬೇರೆ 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 ಕಾರ್ಯಗಳನ್ನ ಮಾಡ್ತಾರೆ. ಅದು ಏನಪ್ಪಾ ಅಂತಂದ್ರೆ ಇದೇ ಟೈಮಲ್ಲಿ ಎಕ್ಸಾಮ್ ಬರ್ತಾವೆ, ಇದೇ ಟೈಮಲ್ಲಿ ಕೆಲವೊಂದಿಷ್ಟು ಸುಮಾರು ಏನು ಇಳಕಲ್ ನಗರದ 1 ಲಕ್ಷ ಜನಸಂಖ್ಯೆ ಒಳಗೆ ಒಂದು 3-4 ಸಾವಿರ ಜನ ನಿಮ್ಗೆ ಗೌರ್ಮೆಂಟ್ ಸಿಬ್ಬಂದಿಗಳು ಸಿಗ್ತಾರೆ. ಅಲ್ಲಿ ಸಾರ್ವಜನಿಕ ಒಂದು ಇದರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಸರಿ ಅನ್ಸಂಗಿಲ್ಲ ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಆ ಒಂದು ಹಚ್ಚಬೇಡ್ರಿ ಅಂತ ಹೇಳ್ತಾರೆ. ಅದನ್ನ ಮತ್ತೆ ಬೇರೆ ಯಾವುದೇ ರೀತಿಯಾದಂಥ ಉದ್ದೇಶ ಇರಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಪರಿಚಯದವರು, ನಿಮ್ಮ ನಿಮ್ಮ ಗೆಳೆಯರು ಅವ್ರ ನಡವಳಿಕೆ ಏನಿರ್ತಾವೆ ಮುಕ್ತವಾಗಿ ಬಣ್ಣವನ್ನು ಆಡ್ರಿ. ಆದ್ರೆ ಎಲ್ಲರೂ ಕೂಡ ಈಗ ಅವ್ರು ಇಡ್ತಾರಪ್ಪ ಅಂತಂದ್ರೆ ನೀವು ಕೂಡ ಅಂತ ವಾರ್ನಿಷ್ ಬಣ್ಣಗಳನ್ನ ಖರೀದಿ ಮಾಡಬಾರ್ದು ಅಂತ ಹೇಳಿ ತಮ್ಮ ಮಕ್ಕಳಿಗೆ ತಿಳಿಸಿ.